ಸೊ ಲಿವರ್ ವೀಕ್ ಯಾವಾಗ ಆಗುತ್ತೆ ಅಂತ ಹೇಳಿದ್ರೆ, ಕೆಲವೊಬ್ರು "ಓ, ನೀನು ಡ್ರಿಂಕ್ಸ್ ಮಾಡ್ತೀಯಾ, ಅದಕ್ಕೆ ವೀಕ್ ಆಗಿಬಿಡುತ್ತೆ" ಅಂತ ಹೇಳ್ತಿದ್ದಾರೆ. ಸೊ ಅದೇ ರೀತಿ ಬೇರೆ ವ್ಯಕ್ತಿಗೆ ಯಾಕೆ ಆಗ್ತಾ ಇಲ್ಲ? ಸೊ ಅವನು ಡ್ರಿಂಕ್ ಮಾಡ್ತಿದ್ದಾನೆ.
ಹೌದು.
ನೋ, ಇಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋದು ಆ ಒಂದು ಬ್ರೈನ್ ಪ್ರತಿಯೊಂದು ದೇಹದ ಆರ್ಗನ್ನ ಯಾವ ರೀತಿ ಮೇಂಟೈನ್ ಮಾಡ್ತಿದೆ ಅನ್ನೋದನ್ನ ನಾವು ತುಂಬ ಸೀಕ್ರೆಟ್ ಆಗಿ ಇರುವಂಥ ವಿಷಯ. ಸೊ ಇದನ್ನು ನಾವು ಫಿಂಗರ್ ಪ್ರಿಂಟ್ ಅನಾಲಿಸಿಸ್ ಮೂಲಕ ಯಾವೊಬ್ಬ ವ್ಯಕ್ತಿಗೆ ಯಾವೊಂದು ಆರೋಗ್ಯದ ಸಮಸ್ಯೆ ಬರಬಹುದು, ಯಾವ ವಿಚಾರಗಳನ್ನ ನೀವು ಬದಲಾಯಿಸ್ಕೊಳ್ಬೇಕು ಅನ್ನೋದನ್ನ ತುಂಬ ಡೀಟೇಲ್ ಆಗಿ ಹೇಳ್ತಾ ಇದ್ದೀವಿ.
ಓಕೆ.
ಇಲ್ಲಿ ನಾನು ಮುಂಚೆನೇ ಹೇಳಿದ ಹಾಗೆ ಯೋಗ್ಯತೆ ಮತ್ತೆ ಅರ್ಹತೆ ಅಂತ ಹೇಳಿದ್ವಿ.
ಹ್ಮ್
ಅರ್ಹತೆ ಅಂತ ಹೇಳಿದ್ರೆ ಆ ವ್ಯಕ್ತಿಯ ವ್ಯಕ್ತಿತ್ವ ಇರ್ಬೋದು, ಮತ್ತೆ ಯೋಗ್ಯತೆ ಅಂತ ಹೇಳಿದ್ರೆ ಅವನಲ್ಲಿರುವಂತಹ ಬುದ್ಧಿಶಕ್ತಿಗಳು ಅಂತ ಇರ್ಬೋದು. ಸೊ ಮೊದಲನೇದಾಗಿ ನಾನು ಏನು ಎಕ್ಸ್ಪ್ಲೈನ್ ಮಾಡೋಕ್ಕೆ ಇಲ್ಲಿ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ ವ್ಯಕ್ತಿಯ ಅರ್ಹತೆಗಳು. ಅರ್ಹತೆಗಳು ಅಂದರೆ ಆ ವ್ಯಕ್ತಿಯಲ್ಲಿರೋ ವ್ಯಕ್ತಿತ್ವಗಳು.
ಹ್ಮ್
ನಾವು ಯಾವುದೇ ಒಂದು ಆಸೆಯನ್ನು ಇಟ್ಕೊಂಡಿದ್ದೀವಿ, ಯಾವುದೇ ಒಂದು ಗೋಲನ್ನು ಇಟ್ಕೊಂಡಿದ್ದೀವಿ ಅಂತ ಹೇಳಿದಾಗ ಅದಕ್ಕೆ ಬೇಕಾಗಿರುವಂತಹ ವ್ಯಕ್ತಿತ್ವ ನನ್ನದು ಆಗಿದೆಯಾ ಅಂತ ತಿಳ್ಕೊಳೋದು ತುಂಬ ಇಂಪಾರ್ಟೆಂಟ್.
ಹ್ಮ್ ಹ್ಮ್
ಸೊ ಬೇಸಿಕಲಿ ನಾವು ಹೇಳೋ ಹಾಗೆ ಫಿಂಗರ್ ಪ್ರಿಂಟ್ಸಲ್ಲಿ 4 ವ್ಯಕ್ತಿತ್ವಗಳು ಬರುತ್ತೆ.
ಓಕೆ.
ಇನ್ಫ್ಲೂಯೆನ್ಷಿಯಲ್ ಅಂತ ಹೇಳ್ತೀವಿ, ಅಡಾಪ್ಟಿವ್ ಅಂತ ಹೇಳ್ತೀವಿ, ಬ್ಯಾಲೆನ್ಸ್ಡ್ ಮತ್ತು ಡಾಮಿನೆಂಟ್ ಅಂತ.
ಹ್ಮ್ ಹ್ಮ್
4 ವ್ಯಕ್ತಿತ್ವಗಳಿಗೆ ಅವರದ್ದೇ ಆದಂಥ ಕೆಲವು ಅರ್ಹತೆಗಳಿರುತ್ತೆ. ಸೊ ಆ ಅರ್ಹತೆಗಳ ಆಧಾರಿತವಾಗಿ ನನ್ನ ಕನಸುಗಳನ್ನು ಕಾಣಬೇಕು.
ಹ್ಮ್
ಇಲ್ಲ ಅಂದರೆ ನಾವು ಪ್ರಪಂಚದಲ್ಲಿ ತುಂಬ ತುಂಬ ಗಾದೆ ಮಾತುಗಳನ್ನು ಕೇಳಿದ್ದೀವಿ. ಸೊ ಈ ವ್ಯಕ್ತಿ ಏನು ಗಾಳಿಯಲ್ಲಿ ಗೋಪುರವನ್ನು ಕಟ್ತಾನೆ ಅಂತ.
ಹ್ಮ್
ಸೊ ಆ ವ್ಯಕ್ತಿ ಯಾರು ಹೇಳ್ತಾ ಇದ್ದಾರೆ ನಾನು ಇದನ್ನು ಮಾಡೋಕ್ಕಾಗ್ತಿದೆ ಅಂತ, ಆ ವ್ಯಕ್ತಿ ಗಾಳಿಯಲ್ಲಿ ಗೋಪುರವನ್ನು ಕಟ್ಟಬಹುದು. ಅದು ಅವನ ಬುದ್ಧಿಶಕ್ತಿಗೆ ಸಂಬಂಧಪಟ್ಟಿದ್ದು, ಅವನ ಅರ್ಹತೆಗೆ ಸಂಬಂಧಪಟ್ಟಿದ್ದ ವಿಷಯ ಆಗಿರುತ್ತೆ. ಕೇಳಿಸ್ಕೊಂಡವ್ರು ಏನು ಮಾಡ್ತಾರೆ, ಈ ಕೆಲಸ ನಿನ್ನ ಕೈಲಿ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಡ್ತಾರೆ. ಯಾಕೆ ಅಂದರೆ ಅವರ ವ್ಯಕ್ತಿತ್ವ ಬೇರೆ ಇರುತ್ತೆ, ಆ ಎಬಿಲಿಟಿ, ಆ ಪೊಟೆನ್ಷಿಯಲ್ ಈ ವ್ಯಕ್ತಿಗಳಿಗೆ ಇಲ್ಲದೆ ಕಾರಣ ಏನು ಮಾಡ್ಬಿಡ್ತಾರೆ, ಅವ್ರು ನೀನು ಇದನ್ನು ಅಚೀವ್ಮೆಂಟ್ ಮಾಡೋಕ್ಕಾಗಲ್ಲ ಅಂತ ಹೇಳ್ತಾರೆ.
ಹ್ಮ್
ಆ ಮನಸ್ಸಿಗೆ ಏನಾಗ್ಬಿಡುತ್ತೆ, ನೋವಾಗ್ಬಿಡುತ್ತೆ.
ಹ್ಮ್ ಹ್ಮ್
ಅವಾಗ ಆ ಕಾರ್ಯನ ಅವರು ಮಾಡಲೂಬಹುದು ಅಥವಾ ಮಾಡ್ದೇನೂ ಇರ್ಬೋದು.
ಹ್ಮ್
ಮತ್ತೆ ಅದು ವ್ಯಕ್ತಿತ್ವಕ್ಕೆ ಸಂಬಂಧಪಟ್ಟಿರೋದಾಗಿರುತ್ತೆ.
ಹ್ಮ್ ಹ್ಮ್
ಸೊ ಇಲ್ಲಿ ವ್ಯಕ್ತಿತ್ವಗಳನ್ನು ನಾವು ಫ್ಯಾಮಿಲಿಯಲ್ಲಿ ತಿಳ್ಕೊಳ್ತಾ ಹೋದಾಗ, ಈ ವ್ಯಕ್ತಿತ್ವವನ್ನು ತನ್ನ ಬಗ್ಗೆ ತಾನೇ ತಿಳ್ಕೊಳಕ್ ಹೋದಾಗ, ನಾನು ಆಸೆಗಳನ್ನು ಯಾವುದು ಬೇಕು ಅಂತ ಇಷ್ಟಪಡ್ತಿದ್ದೀನಿ ಅದು ನನ್ನ ಕೈಲಿ ಪಡೆಯೋಕ್ಕಾಗುತ್ತೆ ಇಲ್ವಾ ಅಂತ ನನಗೆ ಫಸ್ಟು ಕ್ಲಾರಿಟಿ ಇರಬೇಕು.
ಹ್ಮ್
ಆ ಕ್ಲಾರಿಟಿ ನನ್ನಲ್ಲಿ ತುಂಬ ಸ್ಟ್ರಾಂಗ್ ಆಗಿದೆ ಅಂತ ಹೇಳಿದಾಗ ನಾನು ಅದನ್ನು ಪಡೆದೇ ಪಡಿತೀನಿ. ಸುತ್ತಮುತ್ತ ವಾತಾವರಣ ನಿಮ್ಮ ಮುರಳಿ ಇದನ್ನು ಮಾಡೋಕ್ಕಾಗಿಲ್ಲ ಅಂದ ತಕ್ಷಣ ನಾನು ಅದ್ರ ಬಗ್ಗೆ ಫಿಯರ್ ಫೀಲಿಂಗ್ ಮಾಡ್ಕೊಳಲ್ಲ, ನಾನು ಮಾಡಿಯೇ ತೀರ್ತೀನಿ.
ಹ್ಮ್ ಹ್ಮ್
ಯಾವಾಗ ನಮಗೆ ಸಂಪೂರ್ಣವಾಗಿ ಒಂದು ಕಾನ್ಫಿಡೆನ್ಸ್ ಬಿಲ್ಡ್ ಆಗುತ್ತೆ, ಛಲ ಅನ್ನೋದು ಬರುತ್ತೆ, ಪರ್ಸಿಸ್ಟೆನ್ಸಿ, ಕನ್ಸಿಸ್ಟೆನ್ಸಿ ಇವೆಲ್ಲವೂ ಕೂಡ ತುಂಬ ವರ್ಕ್ ಆಗುತ್ತೆ. Because ಆ ವ್ಯಕ್ತಿಗೆ ಆ ಅರ್ಹತೆ ಇದೆ, ಅದಕ್ಕೆ ಅವನು ಅದನ್ನು ಮಾಡ್ತಾ ಇದ್ದಾನೆ. ಯಾವೊಬ್ಬ ವ್ಯಕ್ತಿಗೆ ಆ ಅರ್ಹತೆ ಇರಲ್ಲ, ಅವನು ಪ್ರಪಂಚದ ನೆಗೆಟಿವ್ ಮಾತುಗಳಿಗೆ ಬೇಗ ಕಿವಿ ಕೊಟ್ಟು ಅವನ ಆಸೆನ ಅವನು ಈಡೇರಿಸ್ಕೊಳಕ್ಕಾಗಲ್ಲ. ಅಲ್ಲಿಂದ ಅವನಿಗೆ ಮನಸ್ಸು ನೋವಾಗಕ್ಕೆ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಮನಸ್ಸು ನೋವು ಅಂತ ಹೇಳಿದಾಗ ಒಂದು ವಿಶಿಷ್ಟವಾದ ಮಾತು ನಮ್ಮೆಲ್ಲರಿಗೂ ನೆನಪು ಬರುತ್ತೆ, ಬುದ್ಧನ ಒಂದು ಮಾತು, ಆಸೆಯೇ ದುಃಖಕ್ಕೆ ಮೂಲ ಅಂತ. ಸೊ ಆಸೆಯೇ ದುಃಖಕ್ಕೆ ಮೂಲ ಅನ್ನೋದನ್ನ ಪ್ರಪಂಚ ಯಾವ್ಯಾವುದೋ ರೀತಿ ಅರ್ಥ ಮಾಡ್ಕೊಂಡು ಬಿಟ್ಟಿದೆ. ಸೊ ಆಸೆಯೇ ದುಃಖಕ್ಕೆ ಮೂಲ ಅಂದರೆ it has a great meaning inside. ಇದು ಎರಡು ಮೂರು ಪದಗಳು ನಮ್ಮ ಜೀವನವನ್ನೇ ನಾವು ಏನು ಏನು ಅಲ್ಲ ಅಂತ ವಿಮರ್ಶೆ ಮಾಡುವಷ್ಟು ಒಂದು ಅದ್ಭುತವಾದಂಥ ಲೈನ್. ಸೊ ಆಸೆಯೇ ದುಃಖಕ್ಕೆ ಮೂಲ ಅಂತ ಹೇಳಿದ್ರೆ, ಯಾವುದನ್ನ ನಾನು ಆಸೆ ಪಡ್ತಾ ಹೋಗ್ತೀನಿ, ಅದನ್ನು ಯಾವಾಗ ಪಡೆಯೋಕೆ ಆಗ್ತಾ ಇರಲ್ಲ, ಅವಾಗ ನಮಗೆ ಒಂದು ಸ್ವಲ್ಪ ದುಃಖ ಆಗುತ್ತೆ, ಮನಸ್ಸಿಗೆ ನೋವಾಗುತ್ತೆ. ಓಕೆ, ಅದು ಪದೇ ಪದೇ ಆದಾಗ, ಪದೇ ಪದೇ ನಾನು ಆಸೆ ಪಟ್ಟಿದ್ದನ್ನು ಪಡ್ಕೊಂಡೇ ಇದ್ದಾಗ, ನಾನು ಇಷ್ಟಪಟ್ಟಿದ್ದು ನನಗೆ ಸಿಗದೇ ಇರುವಾಗ ಅದು ನನ್ನ ಅನಾರೋಗ್ಯಕ್ಕೆ ಈಡು ಮಾಡಿಬಿಡುತ್ತೆ.
ಹ್ಮ್
ಅದು ನಿಜವಾದ ದುಃಖ.
ಹ್ಮ್
ಈ ಮೂಮೆಂಟಲ್ಲಿ ನನಗೆ ಕೋಪ ಬಂತು, ಬೇಜಾರಾಯಿತು, ಅಳು ಬಂತು, ಮನಸ್ಸಿಗೆ ಸ್ವಲ್ಪ ಆಘಾತ ಆಯಿತು, ಆಕಂತ ಆಯಿತು, ಇದೆಲ್ಲದು ಒಂದು ಟೆಂಪ್ರವರಿ.
ಟೆಂಪ್ರರಿ ಎಮೋಷನ್ಸ್.
ಇದನ್ನು ನಾವೇನಂತ ಹೇಳ್ತಾ ಇದೀವಿ ಬೇಸಿಕಲಿ, ಇದು ದುಃಖ ಅಲ್ಲ, ಇದಕ್ಕಿಂತ ದೊಡ್ಡ ದುಃಖ ನಾಳೆ ಬರುತ್ತೆ.
ಹ್ಮ್ ಹ್ಮ್
ಸೊ ಆ ದುಃಖನ ವ್ಯಕ್ತಿ ಪ್ರತಿಯೊಬ್ಬನೂ ಅರ್ಥ ಮಾಡ್ಕೊಳ್ತಾ ಇಲ್ಲ, ಅದು ಯಾವ ರೀತಿ ದುಃಖ ಬರುತ್ತೆ ಅಂತ. ಅದು ಅನಾರೋಗ್ಯವಾಗಿ ನಮಗೆ ದುಃಖವನ್ನು ತಂದ್ಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್
ಆಸೆಯೇ ದುಃಖಕ್ಕೆ ಮೂಲ ಅಂತ ಆದಾಗ ಈ ಆಸೆಗಳನ್ನ ನನಗೆ ನನ್ನ ಬ್ರೈನ್ ಆಗಲಿ ನನ್ನ ಜೀವನದಲ್ಲಿ ನಾನು ಪದೇ ಪದೇ ಪಡೆಯೋಕ್ಕಾಗದೆ ಫೇಲ್ ಆಗಿ ಆಗಿ ಕೊನೆಗೆ ಅನಾರೋಗ್ಯವಾಗಿ ನಮ್ಮ ಜೀವನದಲ್ಲಿ ಮಾರ್ಪಾಡಾಗುತ್ತೆ ಅಲ್ಲ. ಸೊ ಇದು ಆಸೆ ದುಃಖಕ್ಕೆ ಮೂಲ ಅಂತ. ನಾವು UNIQUE TRUTH ಮೂಲಕ ಏನು ಹೇಳ್ತಾ ಇದೀವಿ ಅಂದರೆ, ಪ್ರತಿಯೊಬ್ಬ ವ್ಯಕ್ತಿಯು ನಿಮ್ಮ ಅರ್ಹತೆಯ ಅನುಗುಣವಾಗಿಯೇ ಇರಬೇಕಾಗುತ್ತೆ.
ಹ್ಮ್
ಸೊ ಅದಕ್ಕೆ ನೀವು ಯೋಗ್ಯತೆಗಳನ್ನು ಆ್ಯಡ್ ಮಾಡ್ಕೊಂಡು ಆ್ಯಡ್ ಮಾಡಿಕೊಂಡು ನಿಮ್ಮ ಪೊಟೆನ್ಷಿಯಲ್ನ ನೀವು ಜಾಸ್ತಿ ಮಾಡ್ಕೊಳ್ಬೋದು. That is a different story.
ಹ್ಮ್
ಆದರೆ ಪ್ರತಿಯೊಬ್ಬ ಮಗುವಿನ ಬ್ರೈನ್ ಡೆವಲಪ್ಮೆಂಟ್ ನಮಗೆ ಹಂತ ಹಂತವಾಗಿ ಆಗ್ತಾ ಇದೆ. ಸೊ ಇಲ್ಲಿ ಮಗುವಿಗೆ ಆಸೆ ಇದೇನೋ ಇಲ್ವೋ ಪೇರೆಂಟ್ಸ್ ಅರ್ಥ ಮಾಡ್ಕೊಳಲ್ಲ ಅಥವಾ ಟೀಚರ್ಸ್ ಅರ್ಥ ಮಾಡ್ಕೊಳಲ್ಲ. ಮಗು ಇದೇ ರೀತಿಯಾದಂಥ ಎಕ್ಸಿಕ್ಯೂಷನ್ಸ್ನ ಮಾಡಬೇಕು, ನಾವು ಅಂದ ಹಾಗೇನೆ ಅವ್ನ ಕೆಲಸ ಮಾಡಬೇಕು ಅನ್ನೋ ಒಂದು ಪ್ರೆಷರ್ನ ಕ್ರಿಯೇಟ್ ಮಾಡ್ತಾ ಹೋಗ್ತಿರ್ತಾರೆ. ಅಲ್ಲಿಂದನೇ ಬ್ರೈನೇ ವೀಕ್ ಆಗಿಬಿಡುತ್ತೆ. ಬಾಡಿ ಆರ್ಗನ್ಸ್ನ ನಾವು ಮರ್ತು ಬಿಡೋಣ. ಸೊ ಬ್ರೈನೇ ವೀಕ್ ಆಗಿದ್ದಾಗ ಬಾಡಿ ಆರ್ಗನ್ಸ್ಗಳೆಲ್ಲ ವೀಕ್ ಆಗಲೇಬೇಕು.
ಹ್ಮ್ ಹ್ಮ್
ಇದು ಸೃಷ್ಟಿಯ ನಿಯಮ. ಇಲ್ಲಿ ಬ್ರೈನ್ ಯಾವ ಥರ ಕೆಲಸ ಮಾಡ್ತಿದೆ ನಮಗೆ ಗೊತ್ತಿಲ್ಲ, ದೇಹದ ಆರ್ಗನ್ಗಳು ಯಾವ್ಯಾವ ರೀತಿ ಕೆಲಸಗಳನ್ನ ಮಾಡ್ತಿದೆ ನಮಗೆ ಗೊತ್ತಿಲ್ಲ.
ಹ್ಮ್
ಸೊ ಹಾಗಾಗಿ ನಮಗೆ ದುಃಖ ಅನ್ನೋದು ಎವ್ರಿ ಡೇ ಪ್ರೋಸೆಸ್. ದುಃಖ ಅಂದರೆ ಏನು? ಅನ್ಹ್ಯಾಪಿನೆಸ್. ಒಂದಲ್ಲ ಒಂದು ರೀತಿಯಲ್ಲಿ ನಾವು ಅನ್ಹ್ಯಾಪಿ ಆಗಿದ್ದೀವಿ ಅಂದರೆ ನನ್ನ ಅರ್ಹತೆಯ ಬಗ್ಗೆ ನನಗೆ ಅರಿವಿಲ್ಲ.
ಹ್ಮ್
ಇದನ್ನು ನಾವೇನಂತ ಕರಿತೀವಿ? ಸೆಲ್ಫ್ ಅವೇರ್ನೆಸ್ ಅಂತ ಕರಿತೀವಿ.
ಹ್ಮ್ ಹ್ಮ್
ಸೆಲ್ಫ್ ಅವೇರ್ನೆಸ್ ಅಂದರೆ ನಿನ್ನ ಬಗ್ಗೆ ನೀನು ತಿಳ್ಕೊಂಡಿರೋದು, ನಿನ್ನ ಬಗ್ಗೆ ನಿಂಗೆ ಗೊತ್ತಿಲ್ಲದೆ ಇರೋದು ಅಥವಾ ಗೊತ್ತು ಮಾಡ್ಕೊಳೋದು ಅಂತ ಹೇಳ್ಬಿಡ್ತಾರೆ. ಸೊ ಇದು ಆ ರೀತಿ ಅಲ್ಲ, ಇದು ತುಂಬ ಕಾಣದೇ ಇರೋವಂಥ ವಿಚಾರಗಳನ್ನು ತಿಳ್ಕೊಳೋದಿದೆಯಲ್ಲ, ಅದು ನಿಜವಾದ ಅರಿವು ಅಂತ ಹೇಳ್ತೀವಿ.
ಹ್ಮ್
ಸೊ ಅದು ಪ್ರತಿಯೊಬ್ಬ ವ್ಯಕ್ತಿಗೂ ಬೇರೆ ಬೇರೆನೇ ಆಗಿದೆ. ಅದನ್ನು ನಾವು ಫಿಂಗರ್ ಪ್ರಿಂಟ್ ಅನಾಲಿಸಿಸ್ ಮೂಲಕ ತಿಳಿಸ್ಕೊಡೋಕ್ಕೆ ಆಗುತ್ತೆ.
ಓಕೆ ಸರ್, ಇವಾಗ ನೀವು ಹೇಳಿದ್ರಿ, ಇವಾಗ ಒಂದು ಮಗುವಿನ ಬ್ರೈನ್ ರಚನೆ ಹೇಗಾಗ್ತಾ ಇರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಲಾಸ್ಟ್. ಇವಾಗ ಪರ್ಟಿಕ್ಯುಲರ್ ಒಬ್ಬ ವ್ಯಕ್ತಿ ಒಂದು ಏಜ್ ಅಥವಾ ಒಂದು ಹಂತದಲ್ಲಿ ಮಾತ್ರ ನೀವು ಈ ಫಿಂಗರ್ ಪ್ರಿಂಟ್ ಅನಾಲಿಸಿಸ್ ಮೂಲಕ ಅದನ್ನ ಸರಿ ಮಾಡ್ಬೋದಾ, ಅಥವಾ ಒಂದು ಈ ಒಂದು ಮಗು ಚಿಕ್ಕದಿದ್ದಾಗಲೇ ಅದರ ಆಸೆಗಳನ್ನ ನರ್ಚರ್ ಮಾಡ್ಬೋದು ಅಥವಾ ಸಪ್ರೆಸ್ ಮಾಡ್ಬೋದು, ಎರಡು ಆಪ್ಷನ್ಸ್ ಇರುತ್ತೆ. ಸೊ ಯಾವ ಹಂತದಲ್ಲಿ ಇದನ್ನ ಮಾಡಬೇಕಾಗತ್ತೆ, ಅಥವಾ ಮೊದಲಿಂದಲೇ ಇದನ್ನ ಮಾಡಿದ್ರೆ ಆ ವ್ಯಕ್ತಿ ಪರಿಪೂರ್ಣವಾಗಿ ಒಂದು ಒಳ್ಳೆ ವ್ಯಕ್ತಿತ್ವ ಅಥವಾ ನೀವು ಅರ್ಹತೆ ನೀವು ಹೇಳ್ದ ಹಾಗೆ ಪಡೀಲಿಕ್ಕೆ ಸಾಧ್ಯನಾ?
ಅದ್ಭುತವಾದಂಥ ಕ್ವಶನ್ ಮೇಡಮ್. ಬೇಸಿಕಲಿ ಇವತ್ತೆಲ್ಲ ನಾವು ಅಡೋಲೆಸೆನ್ಸ್ ಏಜಿಗೆ ರೀಚ್ ಆಗುವಾಗ ಹೆಲ್ತ್ ಇಶ್ಯೂಗಳನ್ನ ನೋಡ್ತಾ ಇದ್ದೀವಿ.
ಹೌದು.
ಅದೇ ರೀತಿ ಎಷ್ಟೊಂದು ಮಕ್ಕಳಿಗೆ ಚಿಕ್ಕ ವಯಸ್ಸಿನಲ್ಲೇ ಹೆಲ್ತ್ ಇಶ್ಯೂಸ್ಗಳು ಬರ್ತಿದೆ. ಅಂದರೆ 1 ವರ್ಷ, 2 ವರ್ಷ, 3 ವರ್ಷ ಪ್ರೆಗ್ನೆನ್ಸಿ ಅಂದರೆ ನೆಕ್ಸ್ಟ್ ಮಗು ಹುಟ್ಟಿದ ತಕ್ಷಣನೂ ಕೂಡ ಪ್ರಾಬ್ಲಮ್ಸ್ ಎಲ್ಲ ಇದೆ.
ಹೌದು.
ಅಂದರೆ ನಾವು ಏನು ಹೇಳ್ತಾ ಇದ್ದೀವಿ ಅಂದರೆ, ಅವಾಗಿನ ಕಾಲದಲ್ಲಿ ಏನಿತ್ತಂದರೆ ಈ ರೀತಿಯಾದಂಥ ಇಂಗ್ಲೀಷ್ ಮೆಡಿಕೇಶನ್ಸ್ಗಳು ಇರಲಿಲ್ಲ ನಮಗೆ.
ಹ್ಮ್ ಹ್ಮ್
ಇವತ್ತು ಮಗುಗೆ ಏನಾದರೂ ಪ್ರಾಬ್ಲಮ್ ಇದೆ ಅಂತ ಹೇಳಿದ್ರೆ ವೆಂಟಿಲೇಷನ್ಸ್ಗಳಲ್ಲಿ ಇಟ್ಟು ಡಿಫ್ರೆಂಟ್ ಲೆವೆಲ್ ಆದ ಟ್ರೀಟ್ಮೆಂಟ್ನ ಕೊಟ್ಟು ಆ ಮಗುವಿನ ಉಳಿಸ್ತಾ ಇದ್ದಾರೆ.
ಹ್ಮ್ hmm hmm
It's a beautiful thing, we do agree. But ಅದೇ ನಮ್ಮ ತಾತನ ಕಾಲ ಮುತ್ತಾತನ ಕಾಲಕ್ಕೆ ಹೋದರೆ ಮಗುವಲ್ಲಿ ಏನಾದರೂ ಒಂದು ಪ್ರಾಬ್ಲಮ್ ಇದೆ ಅಂತ ಹೇಳಿದ್ರೆ ಮಗು ಹುಟ್ತಾನೆ ಅಂದರೆ ಬದುಕ್ತಿರ್ಲಿಲ್ಲ, ಮಗು ಸತ್ತೋಗ್ಬಿಡ್ತಿತ್ತು.
ಹ್ಮ್ ಹ್ಮ್
ಅಂದರೆ ನಮ್ಮ ಅಜ್ಜಿ ಹುಟ್ಟಿರೋದು ಹೇಗೆ ಅಂದರೆ 7ನೇ ಮಗಳಂತೆ ನಮ್ಮ ಮುತ್ತಜ್ಜಿಗೆ.
ಹ್ಮ್ ಹ್ಮ್
ಅಂದರೆ 6 ಮಕ್ಕಳು ಹುಟ್ಟಿದ್ರು ಸತ್ತೋದ್ರು, ಹುಟ್ಟಿದ್ರು ಸತ್ತೋದ್ರು. ಅಂದರೆ ಈ ರೀತಿಯಾದಂಥ ಫೆಸಿಲಿಟಿ ಇರಲಿಲ್ಲ ಮೆಡಿಸಿನ್ ರಿಲೇಟೆಡ್ ಆಗಿ. ಅದಕ್ಕೆ ನಮ್ಮ ಅಜ್ಜಿ 7ನೇ ಮಗು ಆಗಿ ಹುಟ್ಟಿದಂಥದ್ದು. ನಾ ಏನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂದರೆ, ಅಮ್ಮನ ಪ್ರೆಗ್ನೆನ್ಸಿಯಲ್ಲಿ ಇರುವಾಗಲೂ ಕೂಡ ಇದೆಲ್ಲವೂ ತುಂಬ ಮೇಜರ್ ವಿಚಾರಗಳಾಗುತ್ತೆ.
ಹ್ಮ್ ಹ್ಮ್
ಅಮ್ಮ ಏನು ಇಷ್ಟಪಟ್ಟರು, ಅಮ್ಮ ಏನು ಇಷ್ಟಪಟ್ಟಿಲ್ಲ, ಅವ್ರ ಜೀವನದಲ್ಲಿ ಏನೆಲ್ಲ ಸಿಗ್ತಾ ಹೋಯ್ತು, ಏನೆಲ್ಲ ಸಿಗಲಿಲ್ಲ, ಇವೆಲ್ಲವೂ ಕೂಡ ಮಗುವಿನ ಬ್ರೈನ್ ರಚನೆಗೆ ಕಾರಣವಾಗಿರುತ್ತೆ.
ಅದೆಲ್ಲವೂ ಪಾಸ್ ಆಗತ್ತೆ.
ಎಸ್, ಇದೆಲ್ಲವೂ ಕೂಡ ಪಾಸ್ ಆಗುತ್ತೆ.
ಓಕೆ. ಹ್ಮ್ ಹ್ಮ್
ಸೊ ನಾವು ಹೇಳೋದೇನಪ್ಪ ಅಂದರೆ, ಈ ಫಿಂಗರ್ ಪ್ರಿಂಟ್ ಅನಾಲಿಸಿಸ್ ನಾವು ಅರ್ಲಿ ಏಜಲ್ಲಿ ತಿಳ್ಕೊಂಡಾಗ ಮಗು ಏನನ್ನ ಮಾಡೋಕ್ಕೆ ಸಾಧ್ಯ ಇದೆ, ಮಗು ಏನನ್ನ ಮಾಡೋಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಹ್ಮ್
ನಾವು ಯೂಶ್ವಲಿ ಏನು ಮಾಡ್ತೀವಿ, ಎಲ್ಲರೂ ಕೂಡ ಯಾವುದಾದ್ರೂ ಒಂದು ಮಗು ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಲಿಲ್ಲ ಅಥವಾ ಯಾವ್ದಾದ್ರು ಒಬ್ಬ ವ್ಯಕ್ತಿ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಲಿಲ್ಲ ಅಂದರೆ ಅವ್ರ ಮೇಲೆ ಕಂಪ್ಲೇಂಟ್ಸ್ ಮಾಡುವಂಥದ್ದು, ಅವ್ರನ್ನ ಬ್ಲೇಮ್ ಮಾಡುವಂಥದ್ದು, ಅವ್ರನ್ನ ಒಂದು ರೀತಿ ಬೇರೆ ರೀತಿಯಲ್ಲಿ ನೆಗೆಟಿವ್ ರೀತಿಯಲ್ಲಿ ನಾವು ನೋಡೋಕ್ಕೆ ಸ್ಟಾರ್ಟ್ ಮಾಡ್ತಾ ಹೋಗ್ತೀವಿ.
ಹ್ಮ್
ಯಾಕೆ ಅಂದರೆ ನನ್ನಲ್ಲಿರುವಂತಹ ಕೆಲವು ಕ್ವಾಲಿಟಿ ಆ ಮಗುವಲ್ಲಿ ಆ ವ್ಯಕ್ತಿಯಲ್ಲಿ ಇಲ್ಲದೇ ಇರೋ ಕಾರಣ ಅವ್ರು ಅದನ್ನು ಪರ್ಫಾರ್ಮೆನ್ಸ್ ಮಾಡೋಕ್ಕಾಗ್ತಾ ಇಲ್ಲ.
ಹ್ಮ್
ಇದನ್ನಷ್ಟೇ ನಾವು ದೊಡ್ಡ ಲೆವೆಲ್ಗೆ ಅರ್ಥ ಮಾಡ್ಕೊಳ್ಬೇಕಾಗಿದೆ. ಇದು ಆಟೋಟದ ವಿಚಾರಕ್ಕೆ ಸಂಬಂಧಪಟ್ಟಿರ್ಬೋದು ಅಥವಾ ಮಗುವಿನ ಆರೋಗ್ಯಕ್ಕೆ ಸಂಬಂಧಪಟ್ಟಿದ್ದಾಗಿರ್ಬೋದು, ಮತ್ತು ಓದಿನ ವಿಚಾರಕ್ಕೆ ಸಂಬಂಧಪಟ್ಟಿರ್ಬೋದು, ಅಥವಾ ಮನೆಯಲ್ಲಿರುವಂಥ ಯಾವುದೇ ಕಾರ್ಯಗಳನ್ನ ನಿರ್ವಹಿಸಬೇಕಾದ್ರೂ ಕೂಡ ಈ ಪರ್ಸ್ನಾಲಿಟಿ ಮತ್ತು ಇಂಟೆಲಿಜೆನ್ಸ್ ಅನ್ನೋದು ತುಂಬ ತುಂಬ ಅದ್ಭುತವಾದಂಥ ವಿಚಾರಗಳು. ಸೊ ಅವುಗಳನ್ನು ಪೇರೆಂಟ್ಸ್ ತುಂಬ ಡೀಪರ್ ಲೆವೆಲ್ಗೆ ಅರ್ಥ ಮಾಡ್ಕೊಂಡಾಗ ಮಗು ಮೇಲೆ ಯಾವುದೇ ರೀತಿಯಾದಂಥ ಒತ್ತಡವನ್ನು ಹೇರಲ್ಲ. ಇವತ್ತು ಒತ್ತಡ ಅನ್ನೋದು ಎಲ್ಲ ಅಡಲ್ಟ್ಸಲ್ಲಿ ಇರುತ್ತೆ. ಮ್ಯಾಕ್ಸಿಮಮ್ ಒಂದು 95% ಆಫ್ the ಪೀಪಲ್ಗೆ ಇವತ್ತು ಯಾವುದೇ ಒಂದು ಕೆಲಸ ಮಾಡ್ತೀರಂದರೆ ಒತ್ತಡ ಇದ್ದೇ ಇದೆ.
ಹ್ಮ್ ಹ್ಮ್
ಯಾಕೆ ಅಂದರೆ ಅವರಲ್ಲಿರುವಂತಹ ಪೊಟೆನ್ಷಿಯಲ್ಲೇ ಬೇರೆ, ಅವರು ಮಾಡ್ತಾ ಇರುವಂಥ ಕೆಲಸನೇ ಬೇರೆ.
ಹ್ಮ್
ಸೊ ಯಾವಾಗ ನೀವು ಯಾವುದೋ ಒಂದು ಪೊಟೆನ್ಷಿಯಲ್ ಇದೆ ಅಂತ ಹೇಳಿದ್ರೆ ಅಲ್ಲಿ ನಿಮಗೆ ಒಂದು ಹ್ಯಾಪಿನೆಸ್ ಕ್ರಿಯೇಟ್ ಆಗ್ತಾ ಹೋಗುತ್ತೆ. ನೀವು ಮಾಡ್ದಂಗೆ ಮಾಡ್ದಂಗೆ ನಿಮಗೆ ಹ್ಯಾಪಿನೆಸ್ ಜಾಸ್ತಿ ಆಗ್ತಾ ಹೋಗುತ್ತೆ.
ಹ್ಮ್
ಪೊಟೆನ್ಷಿಯಲ್ ಇಲ್ಲದೆ ಇರುವಂಥ ಪ್ರೊಫೆಷನ್ ಕೆರಿಯರ್ನ ನಾವು ಚೂಸ್ ಮಾಡ್ಕೊಂಡ್ವಿ ಅಂತ ಹೇಳಿದ್ರೆ ಅಲ್ಲಿ ಏನಾಗ್ತಾ ಹೋಗುತ್ತೆ, ನಿಮಗೆ ಅನ್ಹ್ಯಾಪಿನೆಸ್ ಜಾಸ್ತಿ ಆದಾಗ ಅಲ್ಲಿ ಸ್ಟ್ರೆಸ್ ಫಾರ್ಮೇಷನ್ಸ್ ಆಗ್ತಾ ಹೋಗ್ಬಿಡುತ್ತೆ.
ಹ್ಮ್ ಹ್ಮ್
ಅಂದರೆ ನನ್ನ ಅರ್ಹತೆ ಬಗ್ಗೆ ನಾನು ತಿಳ್ಕೊಂಡ್ಲಿಲ್ಲ, ಯಾವುದೋ ಪ್ರಪಂಚದಲ್ಲಿ ಯಾವುದೋ ಒಂದು ಬೂಮಿಂಗ್ ಇದೆ ಇಂಡಸ್ಟ್ರಿ ಅಂತ ಹೇಳ್ಬಿಟ್ಟು ನಾವು ಅದನ್ನು ಓದಿದ್ವಿ, ಅದ್ರ ಬಗ್ಗೆ ಕೆಲ್ಸಕ್ಕೆ ಹೋಗ್ಬಿಟ್ಟಿದ್ವಿ.
ಹ್ಮ್ ಹ್ಮ್
ಅದಕ್ಕೋಸ್ಕರವಾಗಿ ನಮಗೆ ಸ್ಟ್ರೆಸ್ ಫಾರ್ಮೇಷನ್ ಆಗಿದೆ. ಸ್ಟ್ರೆಸ್ ಫಾರ್ಮೇಷನ್ ಆಗಿದ್ದು ನಿಮ್ಮ ಇಷ್ಟಕ್ಕೆ ವಿರುದ್ಧವಾಗಿದೆ, ಅದಕ್ಕೋಸ್ಕರವಾಗಿ ಅದು ನಾಳೆ ಅನಾರೋಗ್ಯವನ್ನು ಕ್ರಿಯೇಟ್ ಮಾಡೇ ಮಾಡುತ್ತೆ.
ಹ್ಮ್
ಇವತ್ತು ಯಾರೆಲ್ಲ ಅಪ್ಪ ಅಮ್ಮ ಅಜ್ಜ ಅಜ್ಜಿ ಅಂತ ಹೇಳಿ ಅನಾರೋಗ್ಯದಿಂದ ಒಂದಲ್ಲ ಒಂದು ಅನಾರೋಗ್ಯದಲ್ಲಿ ಬಳಲ್ತಾ ಇದ್ದಾರೆ, ಅವರೆಲ್ಲರೂ ಕೂಡ ಇವತ್ತಿನ ಮಗುವಿನ ಒಂದು ಪರ್ಸ್ನಾಲಿಟಿ ಬಗ್ಗೆ ಮತ್ತು ಇಂಟೆಲಿಜೆನ್ಸ್ ಬಗ್ಗೆ ತಿಳ್ಕೊಂಡು ಅದರ ಪ್ರಕಾರವಾಗಿ ವಾತಾವರಣಗಳನ್ನು ಕೊಡ್ತಾ ಹೋದರೆ ಆ ಮಗು ನಾಳಿನ ದಿನ ತುಂಬ ಆರೋಗ್ಯವಾಗಿ ಲೈಫನ್ನು ಲೀಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ.
ಖಂಡಿತ.
ಸೊ ಇವುಗಳನ್ನ ನಾನು ತುಂಬ ಎಕ್ಸಾಂಪಲ್ಸ್ಗಳ ಮೂಲಕ ಕೂಡ ಎಕ್ಸ್ಪ್ಲೈನ್ ಮಾಡಬಹುದು.
ಓಕೆ ಸರ್, ಈಗ ಒಂದು ಪ್ರಶ್ನೆ ಉದ್ಭವ ಆಗುತ್ತೆ. ಈಗ ಅರ್ಲಿ ಸ್ಟೇಜಲ್ಲೇ ನೀವು ಇದನ್ನು ಸರಿಪಡಿಸ್ಬೋದು ಅಂತ ಹೇಳಿದ್ರಿ, ಆದರೆ ಆ ಟೈಮಲ್ಲಿ ಆಗಿಲ್ಲ, ಈಗ ಒಂದು ಅಡಲ್ಟ್ ಸ್ಟೇಜಲ್ಲಿ ಬಂದಿದ್ದಾರೆ. ಯಾಕಂದರೆ ನಾವು ಒಂದು ಮಾತು ಕೇಳ್ತೀವಿ, ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗತ್ತಾ ಅಂತ. ಬಲಿತ ಮೇಲೆ ಬದಲಾವಣೆ ತರೋದು ಕಷ್ಟ ಆಗುತ್ತೆ. ಸೊ ಯಾವ ರೀತಿ ಚಾಲೆಂಜಸ್ ಫೇಸ್ ಮಾಡಬೇಕಾಗತ್ತೆ ಒಂದು ಅಡಲ್ಟ್ ಸ್ಟೇಜಲ್ಲಿ ಈ ರೀತಿಯಾದ ಟ್ರೀಟ್ಮೆಂಟ್ ಅಥವಾ ಸೊಲ್ಯೂಷನ್ಸ್ ಕೊಡುವಾಗ?
ಓಕೆ ಮೇಡಮ್, ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ ಅಂತ ಹೇಳ್ತಾರೆ. ಯಾಕೆ ಮರವಾಗಿ ಬಗ್ಗಲ್ಲ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಅದು ಪ್ರಾಕ್ಟಿಕಲ್ ಆಗಿ ಕಾಣುತ್ತೆ ನಮಗೆ. ಬಳ್ಳಿ ಚಿಕ್ಕ ವಯಸ್ಸಲ್ಲಿದ್ದ, ಅಂದರೆ ಚಿಕ್ಕದಾಗಿ ಬೆಳೀತಾ ಇರ್ಬೇಕಾದ್ರೆ ನೀವು ಯಾವ್ಯಾವ ರೀತಿಯೆಲ್ಲ ಅದಕ್ಕೆ ಅವಲಂಬನೆ ಕೊಡ್ತಾ ಹೋಗ್ತೀರಾ, ಅದು ಆ ರೀತಿಯಾಗೆಲ್ಲ ಹಬ್ಬಿ ಹೋಗುತ್ತೆ. ಸೊ ಮರ ಹಂಗಿಲ್ಲ ಮೇಡಮ್. ಇಲ್ಲಿ ನಾವು ಚಿಕ್ಕ ವಯಸ್ಸಿನಿಂದ, ಅಂದರೆ ನಾನು ಅನಾದಿ ಕಾಲ, ಅಂದರೆ ಆಯುರ್ವೇದ ಬಂದಾಗಿಂದ ಮಾತಾಡೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಆಯುರ್ವೇದ ಹುಟ್ಟಿದಂಥ ದಿನಗಳಿಂದನೂ ಸಹ ಪ್ರತಿಯೊಂದು ಬ್ರೈನ್ ಯಾವ ರೀತಿ ಕೆಲಸ ಮಾಡುತ್ತೆ ಅಂತ ಗೊತ್ತಿಲ್ಲ. ಅಂದರೆ ನಾನು ಹೇಳೋ ಅಂಥ ವಿಚಾರನ ಮಗುಗೆ ಅಥವಾ ಯಾವುದೇ ಒಬ್ಬ ಅಡಲ್ಟ್ಗೆ ನಾನು ಹೇಳ್ತಾ ಇರೋಂಥ ವಿಧಾನ ಸರಿ ಇಲ್ಲ ಅಂದಾಗ ಅವ್ರದನ್ನು ಒಪ್ಪಲ್ಲ. ಇಲ್ಲಿ ನಾವು ಫಿಂಗರ್ ಪ್ರಿಂಟ್ಸ್ ಮೂಲಕ ಏನು ಮಾಡ್ತಿದೀವಿ ಅಂದರೆ, ನಿಮಗೆ ಯಾವ ರೀತಿ ಹೇಳಿದ್ರೆ ಮಾತ್ರ ನೀವು ಒಪ್ತೀರಾ ಅನ್ನೋ ಸೀಕ್ರೆಟೇ ರಿವೀಲ್ ಮಾಡ್ತಿದೀವಿ. ಅವಾಗ ನಿಮಗೆ ಬೇಕಾಗಿದ್ದ ಥರ ನಾನು ಹೇಳಿದಾಗ ನೀವು ಒಪ್ಕೊಂಡ್ಲೇಬೇಕು, ಅವಾಗಲೂ ನೀವು ಬಗ್ಗೇ ಬಗ್ತೀರಾ. ಆದರೆ ಇಲ್ಲಿ ಆ ವಿಚಾರಗಳ ಸಂಪೂರ್ಣ ಕೊರತೆ ಇರುವ ಕಾರಣವಾಗಿ ಮರವಾಗಿ ಅದು ಬಗ್ಗುತ್ತಾ ಇಲ್ಲ ಅಂತ ಹೇಳ್ತೀವಿ. ಯಾಕೆ ಅಂದರೆ ಲೋಕದ ನಿಯಮ ಪರಿವರ್ತನೆ ಅಂತ ಇದೆ, ಬದಲಾವಣೆ ಅಂತ ಇದೆ. ಪ್ರತಿಯೊಬ್ಬ ವ್ಯಕ್ತಿನೂ ಕೂಡ ಬದಲಾವಣೆಯನ್ನ ಇಷ್ಟಪಟ್ಟೇ ಪಡ್ತಾನೆ. ಯಾರೊಬ್ಬ ವ್ಯಕ್ತಿಗೂ ಕೂಡ ಅನಾರೋಗ್ಯದಲ್ಲೇ ಇರಬೇಕು ಅಂತ ಇಷ್ಟ ಇಲ್ಲ, ನನ್ನ ಫೇಲ್ಯೂರ್ಸ್ಗಳನ್ನೇ ಹೊಂದಬೇಕು ಅಂತನೂ ಇಷ್ಟ ಇಲ್ಲ, ನೋವಲ್ಲೇ ಇರಬೇಕಂತ ಯಾವ ವ್ಯಕ್ತಿನೂ ಇಷ್ಟಪಡ್ತಿಲ್ಲ, ದುಃಖದಲ್ಲಿಯೂ ಇರಬೇಕು ಅಂತ ಯಾವ ವ್ಯಕ್ತಿನೂ ಇಷ್ಟಪಡ್ತಿಲ್ಲ. ಆದರೆ ಆ ವ್ಯಕ್ತಿಯನ್ನ ನಾವು ಸುತ್ತಮುತ್ತ ಇರುವವರು ಸಂಪೂರ್ಣವಾಗಿ ಅರ್ಥ ಮಾಡ್ಕೊಳ್ತಾ ಇಲ್ಲ, ಅವ್ರಿಗೆ ಬೇಕಾಗಿದ್ದ ರೀತಿಯಲ್ಲಿ ನಾವು ಹೇಳ್ತಾ ಇಲ್ಲ, ಅದಕ್ಕೆ ಮಾತ್ರ ಅವರು ಇವತ್ತು ಬದಲಾಗ್ತಾ ಇಲ್ಲ. ಸೊ ಹಾಗಾಗಿ ಅವರ ಏನು ಗುಣ ಸ್ವಭಾವಗಳಿರುತ್ತೆ ಅದು ಬೇರೆಯವ್ರಿಗೆ ನೋವು ಮಾಡುವ ರೀತಿ ಇದ್ರೂ ಸಹ ಇವತ್ತು ಕೂಡ ಅವರು ಅದೇ ರೀತಿಯಾದಂಥ ವಾತಾವರಣಗಳಲ್ಲಿಯೇ ಬೆಳೀತಾ ಹೋಗ್ತಾ ಇದ್ದಾರೆ. ಸೊ ನಾನು ಈ ವಿಚಾರದಲ್ಲಿ ಏನು ಹೇಳಕ್ಕೆ ಮೊದಲನೇದಾಗಿ ಇಷ್ಟಪಡ್ತೀನಿ ಅಂದರೆ, ತನ್ನನ್ನು ತಾನು ಅರ್ಥ ಮಾಡ್ಕೊಳೋದು ತುಂಬ ಇಂಪಾರ್ಟೆಂಟು. ನಾನು ಯಾವ ವ್ಯಕ್ತಿತ್ವದವನು ಅಂತ ತಿಳ್ಕೊಂಡಾಗ ನನ್ನ ಅರ್ಹತೆ ಏನು ಅನ್ನೋದು ಗೊತ್ತಾಗ್ಬಿಡುತ್ತೆ. ಸೊ ಅದನ್ನು ನಾವು ಪರ್ಸೆಂಟೇಜ್ ವೈಸಲ್ಲಿ ಏನೇನು ಎಬಿಲಿಟೀಸ್ ಇದೆ ನಿಮಗೆ ಅಂತ ನಾವು ಒಂದು ಪ್ರಾಪರ್ ಗೈಡ್ಲೈನ್ಸ್ ಕೊಡ್ತೀವಿ. ಅಂದರೆ ಅವ್ರ ಪೊಟೆನ್ಷಿಯಲ್ ಅಷ್ಟೇ ಲಿಮಿಟೆಡ್, ಆ ರೀತಿ ಎಲ್ಲ ಭಯ ಪಡುವ ಅವಶ್ಯಕತೆ ಇಲ್ಲ. ಅದಕ್ಕೆ ಸಂಬಂಧಪಟ್ಟಂಥ ಸ್ಕಿಲ್ಸ್ ಆಗಿರ್ಬೋದು, ಎಬಿಲಿಟಿಗಳಾಗಿರ್ಬೋದು, ಇಂಟೆಲಿಜೆನ್ಸ್ಗಳನ್ನು ಅವನ್ನುಗಳನ್ನು ಡೆವಲಪ್ಮೆಂಟ್ ಮಾಡ್ಕೊಳ್ತಾ ಹೋದರೆ ಇಲ್ಲಿ ಯಾವುದೋ ಒಂದು ವಿಚಾರದಲ್ಲಿ ಅರ್ಹತೆ ಇಲ್ಲ ಅಂದರೆ ಜೀವನ ಫುಲ್ ನಾವು ಕೊರಗುವಂಥ ವಿಚಾರ ಇಲ್ಲ. ಇಲ್ಲೇ ನಾವು ಪ್ರಾಪರ್ ಎಜುಕೇಷನ್ ಪಡೆಯೋದ್ರ ಮೂಲಕ ನಾವು ಯಾವುದೇ ರೀತಿಯಾದಂಥ ಮುಂದಿನ ಹಂತದ ಅರ್ಹತೆಗಳನ್ನು ಕೂಡ ನಾವು ಜೀವನದಲ್ಲಿ ಗಳಿಸಬಹುದು. ಅದಕ್ಕೆ ಸರಿಯಾದ ಮಾರ್ಗದರ್ಶನ ಬೇಕಾಗುತ್ತೆ. ಅಲ್ಲಿ ಎಜುಕೇಷನ್ ಸಿಕ್ಕಾಗ ಏನಾಗುತ್ತೆ, ನನ್ನ ಅರ್ಹತೆಗಳನ್ನು ನಾನು ಎನ್ಹ್ಯಾನ್ಸ್ ಮಾಡ್ಕೊಳ್ಬೋದು ಅಂತ ನಾವಿಲ್ಲಿ ತಿಳಿಸ್ಕೊಡ್ತೇವೆ.
ಓಕೆ, ಎನ್ಹಾನ್ಸ್ ಮಾಡೋದ್ರ ಜೊತೆಗೆ ಒಂದು ಚಾನಲೈಸ್ ಮಾಡಿಕೊಂಡು ಆ potential depending on the potential ಅವರು ಆಸೆಗಳೇನಿದೆ, ಅವರ ಸಾಧನೆಗಳೇನಿದೆ ಅದನ್ನು ಚಾನಲೈಸ್ ಮಾಡ್ಕೋಬೋದು.
ಎಸ್, ಹೌದು ಮೇಡಮ್.
ಓಕೆ ಸರ್, ಕಾರ್ಯಕ್ರಮಕ್ಕೆ ಬಂದು ಲಿವರ್ ಇಶ್ಯೂಸ್ ಬಗ್ಗೆ ಮಾತಾಡಿದ್ರಿ, ಹಾಗೆ ಅದಕ್ಕೆ ಕಾರಣಗಳೇನು, ಅದರಲ್ಲಿ ವೆರೈಟೀಸ್ ಏನಿದೆ, ಅದಕ್ಕೆ ಸೊಲ್ಯೂಷನ್ ಏನು ಅಂತ ಹೇಳಿದ್ರಿ. ಈ ಬಗ್ಗೆ ಇನ್ನೂ ಕಂಟಿನ್ಯೂ ಮಾಡೋದಿದೆ. ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಧನ್ಯವಾದ.
ಧನ್ಯವಾದಗಳು.
ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಇಂದಿನ ವಿಶೇಷ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನಮಸ್ಕಾರ.